ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವದಲ್ಲಿ ಆರಿಸಲಾದಂಥ ಡ್ರೋನ್ ಪ್ರದರ್ಶನ ಇದೀಗ ವರ್ಲ್ಡ್ ರೆಕಾರ್ಡನ್ನು ಸಹ ಮಾಡಿದೆ. ಇದೀಗ ನಮ್ಮ ಜೊತೆ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದ ಎಂ ಡಿ ಆದಂಥ ಮುನಿಗೋಪಾಲ್ ರಾಜ್ ಅವರಿದ್ದಾರೆ, ಅವ್ರು ಮಾತಾಡ್ಸೋಣ. ಸರ್, ಇವತ್ತಿನ ಡ್ರೋನ್ ಪ್ರದರ್ಶನ ವರ್ಲ್ಡ್ ರೆಕಾರ್ಡನ್ನು ಮಾಡಿದೆ, ಮೊದಲ ಪ್ರತಿಕ್ರಿಯೆ ಸರ್.
ಇದು ಈ ದಿನ ನಾವು ಗಿನ್ನಿಸ್ ರೆಕಾರ್ಡ್ ಮಾಡ್ತಾ ಮಾಡಿದ್ದೇವೆ, ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್. ಅದು ಡ್ರೋನ್ ಶೋನಲ್ಲಿ ನಾವು ಕಳೆದ ಬಾರಿ ಒಂದೂವರೆ ಸಾವಿರ ಡ್ರೋನಲ್ಲಿ ಮಾಡಿದ್ವಿ. ಈ ಸಾರಿ ಮೂರು ಸಾವಿರ ಡ್ರೋನಲ್ಲಿ ಮಾಡೋಣ ಅಂತೇಳಿ ನಮ್ಮ ಚಾವಿಸಾನಿನಿ ಅಧ್ಯಕ್ಷರಾದ ರಮೇಶ್ ಬಂಡಿಸಿದ್ದೇಗೌಡರು ಮತ್ತು ನಮ್ಮ ಇಂಧನ ಸಚಿವರು ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಹೈ ಪವರ್ ಕಮಿಟಿ ಮೀಟಿಂಗಲ್ಲಿ ತುಂಬ ಚೆನ್ನಾಗಿ ದೀಪಾಲಂಕಾರ ಮಾಡಬೇಕು ಅಂತ ಹೇಳಿದರು. ಹಾಗಾಗಿ ನಾವು ಈ ಸಾರಿ ಇನ್ನೂ ಹೆಚ್ಚಿನ ಆಕರ್ಷಣೀಯವಾಗಿ ಮಾಡೋಣ ಅಂತ ದೀಪಾಲಂಕಾರನೂ ಕೂಡ ಆಕರ್ಷಣೀಯವಾಗಿ ಮಾಡಿದ್ದೀವಿ. ಡ್ರೋನ್ ಶೋನ ಒಂದೂವರೆ ಸಾವಿರದಿಂದ ಮೂರು ಸಾವಿರಕ್ಕೆ ಮಾಡಿದ್ವಿ. ಮೂರು ಸಾವಿರಕ್ಕೆ ಮಾಡಿದಾಗ ನಮಗೆ ಇದನ್ನು ಒಂದು ಗಿನ್ನಿಸ್ ರೆಕಾರ್ಡ್ ಕೂಡ ಮಾಡ್ಬೋದು ಇದರಲ್ಲಿ ಅನ್ನೋದೊಂದು ವಿಚಾರ ತಿಳಿದು ಬಂತು. ಹಾಗಾಗಿ ಈ ಮ್ಯಾಮಲ್ ಅಂತಂದರೆ ನಮ್ಮ ರಾಷ್ಟ್ರ ಪ್ರಾಣಿ ಅಂದರೆ ರಾಷ್ಟ್ರ ಅನಿ ನ್ಯಾಷನಲ್ ಅನಿಮಲ್ ನ್ಯಾಷನಲ್ ಅನಿಮಲ್ ಟೈಗರ್ನ, so tiger is our national animal, ಅದನ್ನು ಮೂರು ಸಾವಿರ ಡ್ರೋನಲ್ಲಿ ಯಾರೂ ಮಾಡಿಲ್ಲ ಅಂತೇಳಿ ಅದನ್ನು ನಾವು ಡಿಸ್ಪ್ಲೇ ಮಾಡೋಣ ಅಂತೇಳಿ ಅದಕ್ಕೋಸ್ಕರ ನಾವು ಗಿನ್ನಿಸ್ ರೆಕಾರ್ಡ್ ಮಾಡಬೇಕು ಅಂದರೆ ಅದಕ್ಕೆ ಒಂದಷ್ಟು ಪ್ರೊಸೀಜರ್ಸ್ ಇದೆ.
tiger
ಅದನ್ನು ಲಂಡನ್ನಿಂದ ಟೀಮ್ ಕರೆಸ್ಬೇಕು, ಮತ್ತು ಅವರೆಲ್ಲ ಬಂದು ಸರ್ಟಿಫೈ ಮಾಡಬೇಕು, ಆಡಿಟರ್ಸ್ ಬರಬೇಕು, ಏರೋನಾಟಿಕಲ್ ಇಂಜಿನಿಯರ್ಸ್ ಬರಬೇಕು, ಮತ್ತು ಲೀಗಲ್ ಒಬ್ಬ ಅಡ್ವೊಕೇಟ್ ಬರಬೇಕು, ಮತ್ತು ಈ ಗಿನ್ನಿಸ್ ಅವರು ರೆಕಾರ್ಡ್ ಮಾಡಿ ಅವರು ಇಟ್ಟು ಕೌಂಟ್ ಮಾಡಿ ಅವರು ಅದನ್ನು ಗಿನ್ನಿಸ್ ರೆಕಾರ್ಡ್ನ ಕೊಡ್ತಕ್ಕಂಥದ್ದು. ಈ ಗ್ರೌಂಡ್ ವರ್ಕನ್ನೆಲ್ಲ ಮಾಡಿ ನಾವು ಹೇಗಿದ್ರೂ ಮಾಡ್ತಿದ್ದೀವಿ. ಈ ಸಾರಿ ಈ ದಸರಾನ ದಸರಾ ಇಪ್ಪತ್ತು ಇಪ್ಪತ್ತೈದು ದೀಪಾಲಂಕಾರ ಮತ್ತು ಡ್ರೋನ್ ಶೋನ ಒಂದು ಜನಗಳು ಮರೀದೇ ಇರೋ ರೀತಿ ಮಾಡಬೇಕು ಅನ್ನೋದ್ರ ಜೊತೆಗೆ ಈ ಒಂದು ಗಿನ್ನಿಸ್ ರೆಕಾರ್ಡ್ ಕೂಡ ಮಾಡೋಣ ಅಂತೇಳಿ ನಾವೆಲ್ಲ ತೀರ್ಮಾನ ಮಾಡಿ, ಮತ್ತು ಈ ದಿವಸ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಐ ಪ ಹೈ ಪವರ್ ಕಮಿಟಿ ಮೀಟಿಂಗಲ್ಲಿ ಹೇಳಿದರು. ಅದರ ಪ್ರಕಾರ ನಾವು ಇದನ್ನು ಕಾರ್ಯಕ್ರಮ ಮಾಡಿದ್ದೇವೆ.
ಅಂದರೆ ಡ್ರೋನ್ ಪ್ರದರ್ಶನದಲ್ಲಿ ಪ್ರದರ್ಶನಗೊಂಡಂಥ ಟೈಗರ್ಗೆ ವರ್ಲ್ಡ್ ರೆಕಾರ್ಡ್ ಸಿಕ್ಕಿದೆ ಅನ್ನುವಂಥದ್ದು.
ಹೌದು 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 ಹೌದು.
ವರ್ಲ್ಡ್ ರೆಕಾರ್ಡ್
ಅಂದರೆ ಇದುವರೆಗೆ ಟೈಗರನ್ನು ಮೂರು ಸಾವಿರ ಡ್ರೋನಲ್ಲಿ ಯಾರೂ ಡಿಸ್ಪ್ಲೇ ಮಾಡಿಲ್ಲ ಡ್ರೋನಲ್ಲಿ.
ಯಾರು ಮಾಡಿಲ್ಲ.
ನಾವು ಇದು ಫಸ್ಟ್ ಟೈಮ್ ಮಾಡಿರೋದ್ರಿಂದ ನಮ್ಮ ಈಗ ಚೆಸ್ಕಾಮ್ ಹೆಸರಲ್ಲಿ, ಗೌರ್ಮೆಂಟ್ ಆಫ್ ಕರ್ನಾಟಕ ಹೆಸರಲ್ಲಿ ಈಗ ಗಿನ್ನಿಸ್ ರೆಕಾರ್ಡ್ ರೆಕಾರ್ಡ್ ಆಗಿದೆ.
ಇದರ ಪ್ರಿಪ್ರೇಷನ್ ಯಾವ ರೀತಿ ನಡೆದಿತ್ತು ಸರ್?
ಅದನ್ನು ಇವತ್ತು ಇದ್ರ ಪ್ರಿಪ್ರೇಷನ್ ಸುಮಾರು ಎರಡು ತಿಂಗಳಿಂದನೂ ನಾವು ದೀಪಾಲಂಕಾರ ಮತ್ತು ಡ್ರೋನ್ ಶೋದನ್ನು ಕೂಡ ಇದೇ ಥರ ಬರಬೇಕು ಅಂತೆಲ್ಲ ಪ್ರಿಪ್ರೇಷನ್ ಮಾಡಿ, ಮತ್ತು ಗಿನ್ನಿಸ್ ರೆಕಾರ್ಡ್ ಮಾಡಬೇಕು ಅಂದ್ರೂ ಕೂಡ ಎಷ್ಟೋ ರೆಕಾರ್ಡ್ಗಳು ಇರ್ತವೆ, ಅದನ್ನು ಬಟ್ ಗಿನ್ನಿಸ್ ಟೀಮ್ಗೆ ಕರ್ಕೊಂಬಂದು ಅದನ್ನು ರೆಕಾರ್ಡ್ ಮಾಡದೇ ಇದ್ದರೆ ರೆಕಾರ್ಡ್ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ಪೂರ್ವಯೋಜಿತವಾಗಿ ಏನು ಕೆಲಸಗಳಿದೆ ಅದನ್ನೆಲ್ಲ ಮಾಡಿದ್ದೇವೆ. ಚೆನ್ನಾಗಾಗಿದೆ. ತಾವು ಎಲ್ಲ ಎಲ್ಲ ಜನಗಳು ಕೂಡ ಅಪ್ರಿಷಿಯೇಟ್ ಮಾಡಿದ್ದಾರೆ. ಮತ್ತು ಈಗ ನಮ್ಮ ದ ದಸರಾ ದೀಪಾಲಂಕಾರ ಉಪಸಮಿತಿ ಇದೆ, ಅದರ ಅಧ್ಯಕ್ಷರಾದ ರಾಘವೇಂದ್ರ ಇದ್ದಾರೆ, ಮತ್ತು ನಮ್ಮ ಉಪಾಧ್ಯಕ್ಷರುಗಳಿದ್ದಾರೆ, ಸೊ ಇವರೆಲ್ಲರ ಒಂದು ಸಹಕಾರದಲ್ಲಿ ಈ ಒಂದು ಕಾರ್ಯ ಯಶಸ್ವಿಯಾಗಿದೆ.
ಡ್ರೋನ್ ಶೋನ ಸಾಕಷ್ಟು ಜನ ಕಂಡು ಆ, ಒಂದು ಉತ್ತಮವಾದ ರೆಸ್ಪಾನ್ಸನ್ನು ಕೊಡ್ತಾ ಇದ್ದಾರೆ. ಲೈಟಿಂಗ್ಸ್ ಆಗಿರ್ಬೋದು ಅಥವಾ ಡ್ರೋನ್ ಶೋ ಅತಿ ಹೆಚ್ಚು ಆ, ಪ್ರೇಕ್ಷಕರನ್ನು ಸೆಳೀತಾ ಇರುವಂಥದ್ದು ದಸರಾ ಮಹೋತ್ಸವದಲ್ಲಿ lightings and drone show sir, ಇದ್ರ ಬಗ್ಗೆ.
ಹೌದು, ಲೈಟಿಂಗ್ ಮತ್ತು ಡ್ರೋನ್ ಶೋ ಈ ಒಂದು ದಸರಾ ಇಪ್ಪತ್ತು ಇಪ್ಪತ್ತೈದರದ ಪ್ರಮುಖವಾದ ಆಕರ್ಷಣೆ. ಅದಕ್ಕೆ ನಾವು ತುಂಬ ಒಂದು ಗ್ರೌಂಡ್ ವರ್ಕನ್ನು ತುಂಬ ಮಾಡಿದ್ದೀವಿ. ನಮ್ಮ ಎಸ್ ಸಿ ಸುನಿಲ್ ಅವರು ಮತ್ತು ನಮ್ಮ ಇ ಅನಿತಾ ಅವರು ಎಸ್ಪೆಷಲಿ ಪ್ರತಿಯೊಂದು ಸರ್ಕಲ್ಗಳು, ರಸ್ತೆಗಳು ಇದೇ ರೀತಿ ಇರಬೇಕು ಅಂತೇಳಿ ಸುಮಾರು ಸಾವಿರ ಜನಕ್ಕಿಂತ ಹೆಚ್ಚು ಎರಡು ತಿಂಗಳಿಂದ. ಆಮೇಲೆ ನಮ್ಮ ಗುತ್ತಿಗೆದಾರರು ಕೂಡ, ಗುತ್ತಿಗೆದಾರರು ಅವ್ರ ತಂಡ ಮತ್ತು ನಮ್ಮ ಸಿಬ್ಬಂದಿಗಳು, ನಮ್ಮ assistant engineers, A double is, J is, ಪವರ್ಮೆನ್ಗಳು, ಇವರೆಲ್ಲ ಒಂದು ನಮ್ಮ ಇವರ ನೇತೃತ್ವದಲ್ಲಿ ನಮ್ಮ ಸುನಿಲ್ ಕುಮಾರ್ ಎಸ್ ಸಿ ಇದ್ದಾರೆ, ಅನಿತಾ ಇ ಇದ್ದಾರೆ, ಮತ್ತು ಸಂದೀಪ್ ಅಂತ ಮತ್ತೊಬ್ಬರು ಇ ಇದ್ದಾರೆ, ನಾನು ಇದ್ದೇನೆ, ನಮ್ಮ ಡಿ ಟಿ ಅವರು ಮತ್ತು ಚೀಫ್ ಇಂಜಿನಿಯರ್ಸ್ ಎಲ್ಲ ಸಿಬ್ಬಂದಿಗಳ ನೇತೃತ್ವದಲ್ಲಿ ತುಂಬ ದೊಡ್ಡ ಗ್ರೌಂಡ್ ವರ್ಕ್ ಮಾಡಿದ್ವಿ. ಈ ಸರ್ಕಲ್ ಹೀಗೆ ಇರಬೇಕು ಅಂತ ಒಂದೊಂದು ಡ್ರಾಯಿಂಗ್ ಮಾಡಿ ಕೂಡ ನಾವು ಅದನ್ನು ಮಾಡಿರೋದ್ರಿಂದ ಈ ರೀತಿ ದೀಪಾಲಂಕಾರನೂ ಚೆನ್ನಾಗಿ ಬಂದಿದೆ. ಈವನ್ ಡ್ರೋನ್ ಶೋನು ಕೂಡ ಸ್ಟೋರಿ ಬೋರ್ಡನ್ನು ಒಂದೊಂದು ಒಂದೊಂದು ಮೈನ್ಯೂಟಾಗಿ ನೋಡಿ ನಾವು ಕರೆಕ್ಷನ್ಸ್ ಮಾಡಿದ್ದೀವಿ. ಅದಕ್ಕೋಸ್ಕರ ಇದು ಚೆನ್ನಾಗಿ ಬಂದಿದೆ ಅಂತ ನಾನು ಅಂದ್ಕೊಳ್ತೀನಿ. ಹ್ಞೂ
ನಾಳೆ ನಡೆಯಲಿರುವಂಥ ಡ್ರೋನ್ ಶೋ ಮತ್ತು ಫೈನಲ್ ಡೇನಲ್ಲಿ ನಡೆಯುವಂಥ ಡ್ರೋನ್ ಶೋ ಸಾಕಷ್ಟು ಏನಾದ್ರು ಬದಲಾವಣೆ ವ್ಯತ್ಯಾಸಗಳಾಗುತ್ತೆ ಸರ್?
ಬದಲಾವಣೆ ಒಂದು ಮೂರ್ನಾಲ್ಕು ಇಮೇಜ್ ಬದಲಾವಣೆ ಮಾಡ್ಬೋದು. ಬಟ್ ಇದನ್ನು ನಾವು ತುಂಬ ಯೋಚನೆ ಮಾಡಿ ಒಂದು ಸ್ಟೋರಿ ಬೋರ್ಡ್ ಮಾಡಿದ್ದೀವಿ. ಯಾವುದೇ ಇಮೇಜನ್ನು ತೆಗೆದಾಕೋ ರೀತಿ ಇರಲಿಲ್ಲ. ಯಾವ್ದಾದ್ರು ಚೆನ್ನಾಗಿ ಬರದೇ ಇದ್ದರೆ ಅದನ್ನು ತೆಗೆದು ಬೇರೆದು ಮಾಡೋಣ ಅನ್ನೋದಿದ್ದಿದ್ದು. ನಾವು ಇದನ್ನು ಎಲ್ಲ ಒಂದು ಸರಿ ಕೂತ್ಕೊಂಡು ಚರ್ಚೆ ಮಾಡ್ತೀವಿ. ಆ ಥರ ಯಾವ್ದಾದ್ರು ಒಂದು ಇಮೇಜು ಸ್ವಲ್ಪ ಇದಾಯಿತು ಅಂತ ಅನ್ನೋದಿದ್ದರೆ ಅಂಥದ್ದನ್ನೇನಾದರೂ ತೆಗೆದು ಬೇರೆದು ಮಾಡ್ಬೋದಾ ಅಂತೇಳಿ ನೋಡ್ತೀವಿ. ಬಹುಶಃ ಆ ಥರ ಇಲ್ಲ ಅಂದರೆ ಇದೇ ಸ್ಟೋರಿ ಬೋರ್ಡ್ ಕಂಟಿನ್ಯೂ ಆಗ್ತದೆ.
ಅಲ್ಲ, ಇದಕ್ಕಿಂತ ಹೆಚ್ಚಿನ ಮನರಂಜನೆ ಏನಾದರೂ ಫೈನಲ್ ಡೇಗೆ ಇರುತ್ತೆ ಸರ್ ಪ್ರೇಕ್ಷಕರಿಗೆ?
ಬನ್ನಿ, ನಮ್ಮ ಡಿ ಟಿ ಅವರು, ಚೀಫ್ ಇಂಜಿನಿಯರು ಕೂಡ ಎಲ್ಲ ಇದ್ದಾರೆ. ತಾವೇನೋ ಕೇಳಿದ್ರಿ ಕೊನೆಯದು?
ಫೈನಲ್ ಡೇನಲ್ಲಿ ಇದಕ್ಕಿಂತ ಹೆಚ್ಚಿನ ಚಿತ್ರಗಳು ಇರುತ್ತಾ ಬನ್ನಿ ಸರ್, ಸಾಕಂದ್ರೆ.
ಇಲ್ಲ, ಅದು ಡ್ರೋನ್ ಶೋ ಅದು ಬ್ಯಾಟ್ರಿ ಬ್ಯಾಕಪ್ ಇರೋದ್ರಿಂದ ಹತ್ತರಿಂದ ಹನ್ನೆರಡು ಇಮೇಜ್ ಮಾತ್ರ ಮಾಡೋಕ್ಕಾಗೋದು. ಹತ್ತರಿಂದ ಹನ್ನೆರಡು ಇಮೇಜ್, ಅದಕ್ಕೋಸ್ಕರನೇ ನಾವು ಆ ಇಮೇಜ್ಗಳನ್ನ ಭಾಳ ಕೇರ್ಫುಲ್ಲಾಗಿ ಸೆಲೆಕ್ಟ್ ಮಾಡಿ ಎಲ್ಲೂ ಯಾರಿಗೂ ಕೂಡ ಬೇಜಾರಾಗದೇ ಇರೋ ರೀತಿ ನಾವು ಆ ರೀತಿ ಸ್ಟೋರಿ ಬೋರ್ಡ್ ಮಾಡಿದ್ದೀವಿ. ಹಾಗಾಗಿ ಇದು ಭಾಳ ಚೆನ್ನಾಗಿದೆ. ಕಳೆದ ಬಾರಿ ಕೂಡ ಅದೇ ರೀತಿ ಮಾಡಿದ್ವಿ. ಈ ಬಾರಿನೂ ಕೂಡ ನಾವು ಈ ರೀತಿ ಪ್ರಾಣಿಗಳನ್ನ, ಪಕ್ಷಿಗಳನ್ನ ಮತ್ತು ವೇಲು ಇಂಥವನ್ನೆಲ್ಲ ತೋರಿಸಿದ್ರೆ ಜನಗಳಿಗೆ ಒಂಥರ ರೋಮಾಂಚನ ಆಗ್ತದೆ ಮತ್ತು ಅದು ತುಂಬ ಕಾಲ ನೆನಪಲ್ಲೂ ಕೂಡ ಉಳಿಯುತ್ತೆ. ಅದು ಆಗಬೇಕು ಅಂತ ಸ್ಟೋರಿ ಬೋರ್ಡ್ ಮಾಡಿರೋದು. ಹಾಗಾಗಿ ಬಹುಶಃ ಚೇಂಜ್ ಆದರೂ ಒಂದು ಎರಡು ಇಮೇಜ್ ಚೇಂಜ್ ಆಗ್ಬೋದು, ಇಲ್ಲದೇ ಬಹುಶಃ ಇದೇ ಇರ್ತದೆ.
ಈ ಡ್ರೋನ್ ಪ್ರದರ್ಶನದಲ್ಲಿ ಎಷ್ಟು ಸಿಬ್ಬಂದಿಗಳಿಗೆ ಭಾಗಿಯಾಗಿದ್ದರು ಸರ್?
ಡ್ರೋನ್ ಶೋನಲ್ಲಿ ಈಗ ನಮ್ಮ ಬಾಟ್ ಲ್ಯಾಬ್ ಅನ್ನೋ ಕಂಪ್ನಿ ಅವರು ಅವ್ರದ್ದು ಸಿಬ್ಬಂದಿಗಳೇ ಒಂದು ನೂರು ಜನ ಇದ್ದಾರೆ. ಅದು ಬಿಟ್ಟು ನಮ್ಮ ಸಿಬ್ಬಂದಿಗಳು ಹೆಚ್ಚು ಕಮ್ಮಿ ಒಂದು ಇನ್ನೂರಿಂದ ಇನ್ನೂರೈವತ್ತು ಜನ ನಮ್ಮ ಚೆಸ್ಕಾಮ್ ಸಿಬ್ಬಂದಿಗಳು, ರೈಟ್ ಫ್ರಮ್ ಎಮ್ ಡಿಯಿಂದ ಹಿಡಿದು ಕೊನೆ ಪವರ್ ಮ್ಯಾನ್ವರೆಗೆ ಅವರು ಕೂಡ ಇನ್ವಾಲ್ವ್ ಆಗಿ ಮಾಡಿದ್ದಾರೆ. ಮತ್ತು ಈ ಸಂದರ್ಭದಲ್ಲಿ ಮೂಡ ಅವರು ಕೂಡ ಈ ಒಂದು ಮ್ಯೂಸಿಕಲ್ ನೈಟ್ ಮಾಡಿ ಮತ್ತು ಇದೆಲ್ಲ ಲೈಟಿಂಗ್ ವ್ಯವಸ್ಥೆ ಮತ್ತು ಸೀಟಿಂಗ್ ವ್ಯವಸ್ಥೆ ಎಲ್ಲ ಕೂಡ ಅವರು ಮಾಡಿದ್ದಾರೆ. ಮತ್ತು ನಮ್ಮ ಡಿ ಸಿ ಅವರು ಭಾಳ ಮುಖ್ಯವಾಗಿ ಅವರೇ ಡ್ರೋನ್ ಶೋಗೆ ನಮಗೆ ಪ್ರೇರೇಪಣೆ ಲಾಸ್ಟ್ ಇಯರಿಂದ, ಇಲ್ಲ ಡ್ರೋನ್ ಶೋ ತರಬೇಕು ತರಬೇಕು ಅಂತ. ಅದು ಲೈಟಿಂಗ್ ಜೊತೆಯಲ್ಲಿ ಇದ್ದಿದ್ದರಿಂದ ನಾವು ಚೆಸ್ಕಾಮೆ ಮಾಡೋಣ ಅಂತ ತಗೊಂಡು ಮಾಡಿದ್ದೀವಿ.
ಖುದ್ದು ಸಚಿವರು ಕೂಡ ಭಾಗಿಯಾಗಿದ್ದರು ಈ ಒಂದು ಡ್ರೋನ್ ಪ್ರದರ್ಶನದಲ್ಲಿ, ಅವರ ಮೆಚ್ಚುಗೆ ಯಾವ ರೀತಿ ಇತ್ತು ಸರ್?
ಅವರು ತುಂಬ ಇಷ್ಟಪಟ್ಟರು ಅದು. ಮತ್ತು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಬೇರೆ ಆಗಿದ್ದರಿಂದ ಅವರು ತುಂಬ ಖುಷಿಪಟ್ಟರು. ತುಂಬ ಮುಕ್ತಕಂಠದಿಂದ ನಮ್ಮನ್ನೆಲ್ಲ ಹೊಗಳಿದ್ದಾರೆ ಕೂಡ. ತಮ್ಮ ಸಹಕಾರ ಇದೇ ರೀತಿ ಇರಲಿ, ತಾವು ಕೂಡ ಇಲ್ಲಿ. Thank you.
ಇದಿಷ್ಟು ಮಾತುಗಳನ್ನ ಚೆಸ್ಕಾಂ ಎಂ ಡಿ ಆದಂಥ ಮುನಿಗೋಪಾಲ್ ರಾಜ್ ಅವರ ಮಾತುಗಳಾಗಿರುವಂಥದ್ದು. ಕ್ಯಾಮ್ರಾಮನ್ ಸಂಜಯ್ ಜೊತೆ ಅನಿಲ್ ರಾಜ್ ಎಸ್ ಎಂ, ಪ್ರಜಾನುಡಿ, ಮೈಸೂರು.